ಇವನೇ ಬರೀ ಇಲ್ಲ ಮಲ್ಲೇಶಿ. ಇದೇನು ಸುರೇಶನ್ ಬರ್ತಾವನೆ?
ಓ ಸರೋಜಕ್ಕ, ಚೆನ್ನಾಗಿದೆಯಕ್ಕ?
ಹ್ಞೂ ಚೆನ್ನಾಗಿದ್ದೀನಪ್ಪ, ನೀವೆಲ್ಲ ಚೆನ್ನಾಗಿದ್ದೀರೇನೋ?
ಹ್ಞೂ ಚೆನ್ನಾಗಿದ್ದೀರಕ್ಕ.
ಎಲ್ಲಿ ನಿಮ್ಮ ಅಪ್ಪನ ನಡುವೆ ಬರೋದೇ ಇಲ್ಲ ಈ ಕಡೆಕ?
ಇಲ್ಲಕ್ಕ, ಇವಾಗ ಗೇಟಾಗ ಹೋಟ್ಲ್ ಮಾಡ್ಕೊಂಬಿಟ್ಟಿದ್ದೀರಿ. ಟಿಫನು ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ಗಂಟೆ ಹೋಟ್ಲ್ ಇರ್ತದೆ. ಆಮೇಲೆ ತಿರ್ಗಾ ಪೇಟೆಗೆ ಹೋಗೋದು ಬರೋದು ಇರ್ತದೆ. ಅದಕ್ಕೆ ನಮ್ಮ ಅಪ್ಪನ ಎಲ್ಲೂ ಬರ್ತಾಯಿಲ್ಲ. ಪಟ್ಟಾಗಿ ನಾನು ನಮ್ಮ ಅಮ್ಮನೂ ನಮ್ಮ ಅಪ್ಪನೂ ಇದ್ದೋಗ್ಬಿಟ್ಟಿದ್ರಿ.
ಇವಳು ನಿನ್ನ ಮಗಳು ಏನೋ ಗಂಡ ಬಿಟ್ಬಿಟ್ಟು ಬಂದ್ಬಿಟ್ಟವಳೆ ಅಂತ ಇದ್ರ?
ಇಲ್ಲ ಇಲ್ಲ, ಮೊನ್ನೆ ನ್ಯಾಯ ಪಂಚಾಯತಿ ಮಾಡಿ ಕಳಿಸ್ಕೊಟ್ರಿ.
ಇವಳು ಸುನೀತಿ ಹೈಸ್ಕೂಲ್ ಕಡೆಗೆ ಮಾಡಕ್ಕೆ ಗೊತ್ತಾವಳ ಬಿಟ್ಬಿಟ್ಲಾ?
ಓದ್ತಾವಳೆ.
ಏನು ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ?
ನನ್ನ ಮಗಳು ನೋಡಿಕೊಂಡು ಹೋಗೋಣ ಅಂತ ಬನ್ನಿ. ಎಲ್ಲಕ್ಕ?
ಇಲ್ಲ ಇಲ್ಲ, ನನ್ನ ಮಗಳ ಮನೆಗಳೆ. ಹ್ಞೂ ನನ್ನ ಮಗಳ ಮನೆಗಳೆ, ಚೈತನ್ಯ ಮನೆಗ.
ಓ, ಬೆಂಗ್ಳೂರಿಗೆ ಹೋಗೋಳೇನಾ?
ಹ್ಞೂ ಬೆಂಗ್ಳೂರಿಗೆ ಹೋಗೋಳೆ.
ನಾನು ಅವಳೇನೋ ಅಂತ ಅನ್ಕೊಂಡು ಬನ್ನಿ, ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಹಾಗಾದ್ರೆ ಚೈತನ್ಯ ಅವ್ರ ಮನೆಗೆ ಅವಳೇ?
ಹ್ಞೂ ಅವಳೆ. ಅವಳು ಚೆನ್ನಾಗಿ ನೋಡ್ಕೊಂತಾಳೇನು, ದುಕಾನು ಡಾಕ್ಟ್ರು ದಂಡಿಗೆ ಅದೇ ಅವ್ರಿಗೂ. ಹ್ಞೂ ಚೆನ್ನಾಗಿ ನೋಡ್ಕೊಂತಾಳೆ. ಇವತ್ತು ಬರ್ಬೋದು, ಒಂದು ಅಷ್ಟೊತ್ತು ಬರ್ತಾಳೆ, ಬರ್ತಾ ಇರ್ಬೋದು. ಅವಾಗೆ ನಮ್ಮ ಚೈತನ್ಯಕ್ಕೆ ಫೋನ್ ಮಾಡಿದ್ನಿ, ಯಾವಾಗ ಹೋದ್ರಮ್ಮ ಅಂತಂದ್ಲು.
ಹಂಗಾದ್ರೆ ಮಾತಾಡ್ಸ್ಕೊಂಡೆ ಹೋಗ್ತೀನಿ.
ಹ್ಞೂ ಮಾತಾಡ್ಸ್ಕೊಂಡೆ ಹೋಗು.
ಯಾರು ಕೂಡ ಸರೋಜಿ ಮಾತಾಡ್ತಾ ಇರೋದು?
ಓ ಏನಪ್ಪ ದೊಡ್ಡ ಮನುಷ್ಯ?
ಅಜ್ಜಿ.
ಏನಪ್ಪ ಸಮಾಚಾರ?
ಜಾನೂನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಜ್ಜಿ.
ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದ ಇಲ್ಲ ಕರ್ಕೊಂಡೋಗಿ ತಿರ್ಗಾ ಎಲ್ಲನ ಕಾಡಾಗ ಗಿಡಗ ಬಿಟ್ಬಿಡೋಣ ಅಂತ ಬಂದ?
ಅಯ್ಯೋ ಹಂಗ್ಯಾಕಜ್ಜಿ ಅಂತೀಯಾ?
ಹ್ಞೂ ಮೊನ್ನೆ ದೊಡ್ಡ ಮನುಷ್ಯ ಕಾಡಾಗ ಬಿಟ್ಬಿಟ್ಟು ಹೋಗಿದ್ರಲ್ಲಪ್ಪ, ಹುಳ ಉಪ್ಟೆ ಏನನ ಕಚ್ಕಿಚ್ಲಿ ಅಂತ ಬೇಕಾಗೆ?
ಹಂಗೇನಿಲ್ಲ ಅಜ್ಜಿ, ಇವಳು ವಾಣಿ ಮಾಡಿದ ಕೆಲಸ.
ಬಾಮ್ಮ ಮಾದೇವಮ್ಮ ನೋಡು, ಈ ಅಮ್ಮನ ಮನೆಗೆ ಇದ್ದಿದ್ದು ನಿನ್ನ ಮಗಳು. ನಿಮ್ಮ ಮನೆಗಿತ್ತಲ್ಲಮ್ಮ ಮಗುವ, ಈ ದೊಡ್ಡ ಮನುಷ್ಯನ ಮಗಳೇ.
ಓ ಜಾನುನಾ?
ಹ್ಞೂ ಜಾನುವರ ಅಪ್ಪನು. ನಿನ್ನ ಮಗಳ ಅದೃಷ್ಟವಂತ್ಲಪ್ಪ, ನಿನ್ನ ಮಗಳ ಅದೃಷ್ಟವಂತ್ಲು. ಯಾಕೆ ಹಂಗೋ ತಿಳಿದು, ನನಗೂ ಮಾತ್ರ ಮಹಾಲಕ್ಷ್ಮಿ. ಹ್ಞೂ ಅದೃಷ್ಟ ದೇವತೆ. ಎಲ್ಲೋ ಕಾಡಾಗ ಅನಾಥವಾಗಿ ಬಿದ್ದಿದ್ದೆ ಅಂಥವಳನ್ನ ಕರ್ಕೊಂಬಂದು ಇವತ್ತು ಇಲ್ಲಿರಂಗೆ ಮಾಡಿದ್ಲು. ಅದೃಷ್ಟವಂತೆ ಅಪ್ಪ, ಅದೃಷ್ಟವಂತೆ ಅವಳು.
ಏನು ಅದೃಷ್ಟವಂತೇನೋ ಏನೋ, ಹುಟ್ಟಿದ ತಕ್ಷಣ ತಾಯಿನ ತಿನ್ಕೊಂಡು ಇವಾಗ ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ.
ಹ್ಞೂ ಎಲ್ಲ ತಿಳಿತು. ಇವಾಗ ಸುಮ್ಮನೆ ಆ ಮಗು ಮುಂದೆ ಮಾತಾಡಿ ಮನ್ಸು ಕೆಡಿಸ್ಬೇಡ್ರಿ. ಸಾವಿತ್ರಮ್ಮನೆ ಅವ್ರ ಅಮ್ಮನು ಅಂತ ಅನ್ಕೊಂಡವಳೆ, ಮನ್ಸು ಕೆಡಿಸ್ಬೇಡ್ರಿ, ಸುಮ್ಮನೆ ಇದ್ದೋಗ್ಬಿಟ್ರಿ. ಯಾಕೆ ಅಲ್ಲೇನಮ್ಮ ಗುಂಡಮ್ಮ? ಹ್ಞೂನಮ್ಮ, ನೀನು ಹೇಳ್ತಾ ಇರೋದು ಸರಿನೇ. ಹ್ಞೂ ಮನ್ಸು ಕೆಡಿಸ್ಬೇಡ್ರಿ. ನೀನು ನೋಡ್ಬೇಕಾ ಮಾತಾಡಿಸ್ಬೇಕಾ ಹೋಗು, ಬಂದ ಮಾತಾಡಿಸ್ತಾ ಹೋಗು ಅಷ್ಟೇ. ಯಾವುದೋ ಕಾರ್ ಬಂತು. ಅವ ಇವರೇ ಅಳಿದೇವ್ರು. ನಾನು ಫೋನ್ ಮಾಡ್ತಾನೆ ಇದ್ದೀನಿ, ಫೋನೇ ಎತ್ತಿಲ್ಲ.
ಹ್ಞೂ ಡ್ರೈವಿಂಗ್ ಮಾಡ್ತಾ ಇದ್ನಲ್ಲ ಅತ್ತೆ, ಅದು ರಿಸೀವ್ ಮಾಡೋಕ್ಕಾಗಿಲ್ಲ.
ಬಾ ಪಾಳಿದೇವ್ರು, ಬಾ ಬಾ, ಬ್ಯಾಗ್ ಹುಷಾರ್ಗೆ ಎತ್ಕೊಂಬಾ.
ಜಾನುಪುಟ್ಟಿ.
ಇದೇನು ಅಳಿದೇವ್ರು ಬರೀ ಕೈ ಬರ್ತಾ ಇದೆಯಾ?
ಹ್ಞೂ ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ದೀಯಾ? ಹೌದಾ, ಬೆಂಗ್ಳೂರಿಗೆ ಹೋಗಿದ್ದಾ?
ಅವಳು ತುಡೇತಪ್ಪ ಅಂತ. ನಿಮ್ಮ ಅಪ್ಪನ?
ಏ ಅಲ್ಲ ಅಲ್ಲ, ನಮ್ಮಪ್ಪನಲ್ಲ, ನಮ್ಮಪ್ಪನ ಗುಂಡಪ್ಪನ. ಆ ಅಪ್ಪನ ಸುಮ್ಮನೆ ನಮ್ಮಪ್ಪನ ಅಷ್ಟೇ ಅಲ್ಲೇನಪ್ಪ?
ಹ್ಞೂನಮ್ಮ, ನಿಮ್ಮ ಅಪ್ಪನು ಗುಂಡಪ್ಪನೇ, ನಿಮ್ಮ ಅಮ್ಮನ ಸಾವಿತ್ರಮ್ಮನ್ನೇ. ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನಾನು.
ಇರಲ್ಲ ಯಾರು ಅಷ್ಟೊತ್ತು ಸುರೇಶ? ಎಲ್ಲ ಹೇಳಿದೆವ್ರು ಬ್ಯಾಗು ಇದನ್ನು ಬರೀ ಕೈಗೆ ಬಂದಿದ್ಯಾ?
ಅಯ್ಯೋ ಚಾಜಮ್ಮ, ನಿನ್ನ ಅಕ್ಕ ಬೆಂಕಿ ತಾವು ನಿನ್ನ ಹಣೆ ಬಡಹನೇ ತಡ ಇಲ್ಲ. ಹ್ಮ್.
ಯಾಕಲೇ ಜನ ಹಂಗಂತ ಇದೆಯಾ?
ಅಯ್ಯೋ, ನೀನು ಮಗ ಮುತ್ತ ದೊಡ್ಡ ತವಳಿ ಚಿಕ್ಕ ತವಳಿ ಬ್ಯಾಗ ತಣಿ ಎಪ್ಪ ತಗೋಬಿಟ್ಟವಳೆ.
ಹಾಂ, ಏನು ಹಿಂಗೆ ಹೇಳ್ತಾ ಇದೆಯಾ?
ಹ್ಞೂ, ದೊಡ್ಡ ತವಳಿ ಚಿಕ್ಕ ತವಳಿ ಬ್ಯಾಗ್ ಎತ್ಕೊಂಡು ನಿಂದು ಎತ್ತ ಆಗೋಬಿಟ್ಟವಳೆ.
ಅಯ್ಯೋ ಭಗವಂತ, ಹೋಗು, ಒಳ್ಳೆ ಖಾತೆ ಆಗೋಯ್ತು. ಅಳಿದೇವ್ರು, ಆ ಮಕ್ಕಳ ಮಾತು ನಾನು ನಂಬಲ್ಲ, ನೀನು ಬಾಯಿಂದ ಕೇಳಬೇಕು, ನಾನು ಅವಾಗ ನಂಬುತ್ತೀನಿ. ಏನಾಯ್ತು ಅಳಿದೇವ್ರು ಬ್ಯಾಗು?
ಆ ಮಕ್ಳು ಹೇಳ್ತಾ ಇರೋದು ನಿಜಾನೇ ಅತ್ತೆ. ಅವಳು ಮನೆಗೆ ಏನೋ ಕಳ್ತನ ಮಾಡಿದ್ಲು ಅಂತನ್ಬಿಟ್ಟು ನಮ್ಮ ಅಪ್ಪನ ಕಟ್ಟಾಕಿದ್ದ ಮೂರು ನಾಲ್ಕು ದಿವಸದಿಂದ. ನಾನು ಹೋದ್ನಲ್ಲ ಅವಾಗ ನನ್ನ ಕೇಳ್ಕೊಂಡ್ಲು, ಅಣ್ಣ ನಾನು ತಪ್ಪಾಯ್ತು, ಇನ್ನೊಂದ್ಸತಿ ಇಂಥ ತಪ್ಪೆಲ್ಲ ಮಾಡಲ್ಲ, ನನಗೊಂದು ಮಗು ಅದೇ ಅಂತಂದ್ಲು. ನಾನು ನಮ್ಮ ಅಪ್ಪನ ಬೇಡ ಬೇಡ ಅಂತ ನಮ್ಮ ಅಪ್ಪನ ಬಲವಂತ ಮಾಡಿ ಬಿಡಿಸ್ಕೊಂಡು ನನ್ನ ಜೊತೆಗೆ ಇಲ್ಲಿ ಕರ್ಕೊಂಬರ್ತಾ ಇದ್ನಿ. ಮಕ್ಕಳನ್ನ ಕರ್ಕೊಂಬರೋಣ ಅಂತ ಚೈತನ್ಯ ಅತ್ತಿಗೆ ಮನೆಗೆ ಹೋದೆ. ಇವಳು ಮಗುನ ಕರ್ಕೊಂಡು ಈಚೆಗೆ ಬಂದ್ಲು. ಈಚೆಗೆ ಬಂದವಳು ಏನೋ ಬಿಡು ಮಗುನ ಮಾತಾಡ್ಸ್ಕೊಂಡು ಅವ್ರೆ ಅಂತಂದ್ರೆ ನೋಡಿದ್ರೆ ಬ್ಯಾಗು ಇಲ್ಲ ಕಾರಾಗ. ಏನೋ ಒಂದು ನಂಬಿಕೆ ಮೇಲೆ ಕಾರ್ಕ ನಾನು ಲಾಕ್ ಮಾಡ್ದಿರೋ ಹೋಗಿದ್ನಿ, ಎತ್ಕೊಂಡು ಹೊರ್ಟೋಗ್ಬಿಟ್ಟವಳೆ ಅತ್ತಿಗೆ ಅತ್ತೆ.
ಅಯ್ಯೋ ಎಂಥ ಕೆಲಸ ಆಗೋಯ್ತಪ್ಪ. ಲೇ ಸರೋಜಿ, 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 ನೋಡಪ್ಪ ಏನಾಯ್ತು ಅಂತ.
ಅತ್ತೆ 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 ಏನಾಯ್ತತ್ತೆ ಅತ್ತೆ?
ಅಯ್ಯೋ ಒಳ್ಳೆ ಕೆಲಸ ಆಯ್ತಲ್ಲಪ್ಪ. ನೀನು ಹೋದಾಗಿಂದ ಬರೋವರೆಗೂ ನನ್ನ ಹಳೆಯ ದುಡ್ಡು ಎತ್ಕೊಂಬತ್ತಾನೆ, ಒಡವೆ ಎತ್ಕೊಂಬತ್ತಾನೆ, ನನ್ನ ಹಳೆಯ ದುಡ್ಡು ಎತ್ಕೊಂಬತ್ತಾನೆ, ಒಡವೆ ಎತ್ಕೊಂಬತ್ತಾನೆ, ಇದೇ ಕತೆ ಆಗೋಯ್ತಲ್ಲಪ್ಪ.
ಅಯ್ಯೋ ತ್ರಾಮಕ ಮಾತಾಡ್ತಾವಳೆ ಹೆಂಗೆ ಚಾಜಮ್ಮನ?
ಹಂಗಂದ್ರೆ ಏನೇ?
ತ್ರಾಮ ತ್ರಾಮ.
ತೆರಿಗೆ ಎಂಥ ಕೆಲಸ ಆಗೋಯ್ತು. ಅಜಯ್ ಒಳಕನ ಇಡ್ಕಜ್ಜಿ.
ಸುರೇಶ, ಹಂಗೆ ಒಳಕ್ಕೆ ಎತ್ಕಪ್ಪ, ನೀರು ಹಾಕನ, ಏನೋ ಜ್ಞಾನ ಗೀನ ತಪ್ಪೋಗದೆ ಹೆಂಗೋ. ಅಲ್ಲ, ನಿಮ್ಗೆ ಜ್ಞಾನ ಬೇಡ, ತಗೊಂಡೋಗ್ಬಿಟ್ಟು ಅವಳು ನನ್ನ ಜೊತೆ ಕರ್ಕೊಂಬಂದಿದ್ಯಲ್ಲ, ಆ ಬ್ಯಾಗ್ ನೀನು ಎತ್ಕೊಂಡು ಹೋಗ್ಬೇಕಾಗಿತ್ತಾನೆ.
ಇಂಥ ನಂಬಿಕೆ ದ್ರೋಹ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲ ಸ್ನೇಹ. ಎಂಥ ನಂಬಿಕೆ ದ್ರೋಹ ಮಾಡ್ಬಿಟ್ಲು. ಹಾಂ
ನೋಡು, ನಮ್ಮ ಅಮ್ಮನ ಅದನ್ನೇ ಮನ್ಸ್ಗೆ ಹಾಕೊಂಡವಳೆ, ಏನಾಗ್ತೈತೋ ಏನೋ.
ಏನಾಗಲ್ಲ ಬಿಡು, ಎದ್ದೇಳ್ತಾಳೆ.
ಅಮ್ಮ, ಮಾವ್, ಅಮ್ಮ, ನೀರು ಉದ್ರಿಸ್ರು ಎದ್ದೇಳಿಲ್ಲ, ಏನಾಯ್ತಂತ ಅಜ್ಜಿ ಇವಾಗ?
ಅಯ್ಯೋ ಜ್ಞಾನ ತಪ್ಪೋಗಿರ್ಬೇಕು ಹೇಳಿ, ಜ್ಞಾನ ತಪ್ಪೋಗಿರ್ಬೇಕು.
ಥೂ, ಒಂದು ಸಾವಿರ ಸತಿ ಹೇಳಿದ್ಲು ನಂಕ, ದುಡ್ಡು ತತ್ತನ ದುಡ್ಡು ತತ್ತನ ಒಡವೆ ತತ್ತನ ಅಂತ. ನೋಡಿ ಇವಾಗ ಹಿಂಗಾಗೋಯ್ತು, ಏನು ಮಾಡಬೇಕು ದಿಕ್ಕೆ ತೋರಿಸ್ತಾ ಇಲ್ಲಲ್ಲ ಅಜ್ಜಿ.
ಏನೋ ಕಾಸು ಗೀಸುಗಳಿದ್ರೆ ಅವಳಿಗೆ ಹಂಗೆ ಮೂಸ್ ನೋಡ್ಸು, ಎದ್ದೇಳ್ತಾಳೆ.
ಏನು ದುಡ್ಡು ಸ್ಮೆಲ್ ನೋಡ್ಬಿಟ್ರೆ ಎದ್ದೇಳ್ಬಿಡ್ತಾಳ?
ಏ ನಿನ್ನ ಹತ್ರ ಏನೇನು ಅದೇನೋ ನೋಡ್ಸೆ, ಅದ್ರ ವಾಸನೆ ನೋಡ್ಸೆ, ಅವಳು ಎದ್ದೇಳಿಲ್ಲ ಅಂದ್ರೆ ಅವಾಗ ಕೇಳಿ.
ಓ, ನನ್ನ ಹತ್ರ ಎಲ್ಲಿ ಬಂತು ಹೋಗಮ್ಮ. ಹ್ಞೂ.
ಏ ನಾನು ಅವತ್ತು ನಿನ್ನ ಕೈಲಿ ದುಡ್ಡು ಕೊಡ್ತಾ ಇದ್ನಲ್ಲ ಅವಾಗ ಅವಾಗ ಏನು ಮಾಡಿದೆ ಆ ದುಡ್ಡೆಲ್ಲನೂ?
ಯಾವಾಗಲ್ಲ ಕೊಟ್ಟಿದ್ದೆ ನಂಗೆ ದುಡ್ಡು? ಹ್ಞೂ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು.
ಏಯ್ ಸ್ನೇಹ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ, ನಾನು ನಿಂಗೆ ದುಡ್ಡು ಕೊಡ್ತಾ ಇದ್ನಿ ತಾನೇ.
ಅಲ್ಲಿ ಎಷ್ಟೆಷ್ಟು ಕೊಡ್ತಾ ಇದ್ದೆ, ಎಷ್ಟೆಷ್ಟು ಲಕ್ಷ ಕೊಡ್ತಾ ಇದ್ದೆ?
ಬೇಜಾರಾಗಿರೋ ಟೈಮಾಗ ಸುಳ್ಳು ಮಾತಾಡಿದ್ದೆ ಅಂದರೆ ಕಾಪಾಳ ಕೊಟ್ಬಿಡ್ತೀನಿ ನೋಡ್ಕ.
ಕೊಡ್ತಾ ಇದ್ದೆ ತಾನೇ ದುಡ್ಡು ನಿನ್ ಕೈಲಿ? ಕೊಟ್ಟಿಲ್ಲ ಅಂತ ಯಾಕೆ ಮಾತಾಡ್ತಾ ಇದೀಯಾ?
ಕೊಟ್ಟಿದ್ರೆ ನಾನು ಊರಾಗೆ ಇಟ್ಬಿಟ್ಟು ಬಂದೀನಿ, ಅದನ್ನೇ ಹೊತ್ಕೊಂಡ ಬರ್ಲಿ ತಲೆ ಮೇಲೆ ನಾನು. ನಿನ್ನ ಹತ್ರ ಐತೆ, ನಾವು ವಾಸನೆ ಹಂಗೆ ತೋರ್ಸು.
ಎಲ್ಲೈತೆ ನನ್ನ ಹತ್ರ ದುಡ್ಡು?
ಆ ಹೆಜ್ಜೆಗೆ ಖರ್ಚಿಗೆ ದುಡ್ಡು, ಮನೆಗೆ ಬೇಕಾದ ರೇಷನ್ನು ಎಲ್ಲ ತಂದಾಗ ಕತೈತೆ. ನಮ್ಮ ಅಮ್ಮನ ದುಡ್ಡು ನೋಡ್ಸಕ್ಕಾಗಲ್ಲ ನಿನ್ ಕೈಲಿ? ಯಾರೋ ದಾರಾಗ ಹೋಗೋರ್ಕೆಲ್ಲ ಸಹಾಯ ಮಾಡ್ತೀಯ, ನಮ್ಮ ಅಮ್ಮನ ಸಹಾಯ ಮಾಡುವ. ನಿಂಗೇನು ಬಂದಿರೋದು ರೋಗ?
ನೋಡೋ, ಆ ಹೆಜ್ಜೆ ಬಗ್ಗೆ ಮಾತಾಡಿದ್ದೆ ಅಂದ್ರೆ ಕಾಪಾಡ್ಕೊಳ್ಬಿಡ್ತೀನಿ, ಹುಷಾರು.
ಇಲ್ಲಾಂದ್ರೆ ನಿಮ್ಮ ಅಪ್ಪನ ಫೋನ್ ಮಾಡು, ನಿಮ್ಮ ಅಪ್ಪನ ಫೋನ್ ಮಾಡಿ ಒಂದಷ್ಟು ದುಡ್ಡು ಕೊಡು ಅಂತೇಳು. ನಿನ್ನ ಹೆಸ್ರಾಗ ಅಕೌಂಟ್ಗೆ ಹಾಕಿ ಅದನ್ನ ಡ್ರಾ ಮಾಡ್ಕೊಂಬಂದು ನಮ್ಮ ಅಮ್ಮನ ಕೈಲಿ ಕೊಡು. ಇವಾಗ ನೀನೇ ತಾನೇ ಆ ದುಡ್ಡನ್ನು ಕಲ್ತಿರೋನು? ಯಾವಳ ಅವಳ ಕರ್ಕೊಂಬಂದಂತ ಕಾರಾಗೆ ಏನಕ್ಕೆ ಕರ್ಕೊಂಬರ್ಬೇಕಾಗಿತ್ತು ನೀನು ಅವಳನ್ನ? ಎಲ್ಲಾರು ಸೇರಿ ನಮ್ಮ ಅಮ್ಮನ ಕೋಮ ಕಳ್ಸ್ಬಿಟ್ರಾ?
ಏಯ್, ಯಾರು ಗೊತ್ತಿತ್ತು ಯಾರು ಗೊತ್ತಿತ್ತು ಇಂಥ ಕಚ್ಚಡ ಹೆಂಗ್ಸು ಹೆಂಗ್ಸು ಅಂತ?
ಅಯ್ಯೋ, ಇಬ್ರು ಕಿತ್ಲಾಡೋದು ನಿಲ್ಲಿಸ್ರಪ್ಪ, ಕಿತ್ಲಾಡೋದು ನಿಲ್ಸಿ. ಅದೇನೋ ಅವಳಿಗೆ ಏನಾಗೋದು ಅಂತ ನೋಡ್ರು. ಆಸ್ಪತ್ರೆ ಕಡೆ ಕರ್ಕೊಂಡು ಹೋಗೋದು ಇಲ್ಲ ಏನೋ ನೋಡ್ರಂಗೆ.
ಇದೇ ಲಾಸ್ಟು. ಆ ಹೆಜ್ಜೆ ಸುದ್ದಿ ಏನಾದರೂ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿಲ್ಲ ನೋಡ್ಕೋ.
ಎಷ್ಟು ಸಾವಿರ ರೂಪಾಯಿ ರೇಷನ್ ತಗೊಂಡು ಕೊಟ್ಟಿರೋದು ನೀನು?
ಏಯ್, ಅದು ನನ್ನ ಸ್ವಂತ ವಿಷಯ, ನೀನು ಮಾತಾಡಬೇಡ ನೀನು.
ನಾನ್ಯಾರು ಹಂಗಂದ್ರೆ? ನಾನ್ಯಾರು? ನಾನು ನಿನ್ನ ಹೆಂಡತಿ. ನಿನ್ಗೆ ಎಷ್ಟು ಅಧಿಕಾರ ಆಯ್ತೋ ಎಲ್ಲ ನಂಗೂ ಅಷ್ಟೇ ಅಧಿಕಾರ ಐತೆ, ನಾನು ಮಾತಾಡ್ತೀನಿ. ಲೇ ಏನ್ರಿ ಅದು, ಅವಳು ಸತ್ತವಳ ಬದುಕೊಳ್ಳ ಇಲ್ಲ ನೋಡೋದು ಬಿಟ್ಬಿಟ್ಟು ಇಬ್ರು ಕಿತ್ಲಾಡ್ತಾ ಇದ್ದೀರಿ. ಅಕ್ಕ ಬದುಕೊಳ್ಳೇನಕ್ಕ? ಲೇ ಉಸಿರಾಡ್ತಾವಳೆ, ಅದೇನೋ ಜ್ಞಾನನೇ ಇಲ್ಲ ಅವಳ್ಕ. ಕ್ರೋಮಕ್ಕೆ ಏನೋ ಹೊರಟೋದ್ಲ? ಕ್ರೋಮ ಅಂದ್ರೆ ಏನೇ? ಅಯ್ಯೋ ಕ್ರೋಮ ಕ್ರೋಮ ಅಕ್ಕ, ಹ್ಞೂ ಸುಮ್ಮನೆ ಹಿಂಗೆ ಕಣ್ಣು ಮುಚ್ಕೊಂಡೇ ಇರೋದು. ಕ್ರೋಮ ಕ್ರೋಮ ಅದೇನು ಕ್ರೋಮನೋ ಯಾರು ತಿಳಿದ್ವ? ಅಂಬುಜಿ, ನಿನ್ನ ಹತ್ರ ಒಂದಷ್ಟು ಐವತ್ತು ಸಾವಿರನ ಅರವತ್ತು ಸಾವಿರ ದುಡ್ಡಿದ್ರೆ ತಂದ ಅವಳಿಗೆ ವಾಸನೆ ತೋರ್ಸೆ, ಎದ್ದೇಳ್ತಾಳೆ. ಸಾಕ ಐವತ್ತು ಸಾವಿರನ ಅರವತ್ತು ಸಾವಿರನ? ಹಾ, ಎಲ್ಲಿಂದ ತರಲಿ ನಾನು ದುಡ್ಡನ್ನ?
ನೋಡಮ್ಮ, ಇವಾಗ ಅವಳಿಗೆ ನಾವು ವಾಸನೆ ತೋರಿಸಿದ್ರೆ ಅವಳು ಎದ್ದೇಳ್ತಾಳೆ ನೋಡು, ಎದ್ದೇಳ್ತಾಳೆ.
ತಪ್ಪು ಮಾಡಿರೋ ಇಲ್ಲೇ ಅವನಲ್ಲ, ತಗೊಂಬಂದು ತೋರಿಸಿ ಸುಮ್ಮನೆ ಇರು. ಅದೆಲ್ಲಿಂದ ತತ್ತನ ದುಡ್ಡು ತರಲಿ? ಬ್ಯಾಗ್ನ ಕೈಯಾಗ ಇಟ್ಕೊಂಡಿದ್ದೀರಿ, ಅಪ್ಪನ ಕೈಯನ್ನು ಸೌದತ್ತಾಯ್ತಾ? ನಮ್ಮ ಅಮ್ಮನ ಬ್ಯಾಗು ಬ್ಯಾಗು ಅಂತ ಅಂದ್ಬಿಟ್ಟು ಆ ಬ್ಯಾಗಾಗೆ ಪ್ರಾಣ ಇಟ್ಕೊಂಡಿದ್ಲು.
ಏಯ್ ಮುಚ್ಚ ಬಾಯಿ, ಆ ಹುಡುಗನ ಯಾಕೆ ಬೈತಾ ಇದೀಯ ನೀನು? ನಿನ್ನಾಗ ತಪ್ಪಿಕೊಂಡು ಹಾ ಬ್ಯಾಗ್ ಎತ್ಕೊಂಡು ಓಡೋದು ಚಿತ್ರಂಗಿ ನೀನು, ಇವಾಗ ಆ ಹುಡುಗನ್ ಬೈತಾ ಇದೀಯಾ?
ನಾನು ಎತ್ಕೊಂಡು ಹೋಗ್ತೀನಿ ತಾನೆ, ತಗೊಂಬರ್ಬೇಕು ತಾನೆ ಹುಷಾರಾಗೆ. ಲೇ ಇವಾಗ ಏನೋ ದುಡ್ಡಿನ ವ್ಯವಸ್ಥೆ ಒಂದು ಮಾಡ್ರೆ ತಂದು ವಾಸನೆ ತೋರಿಸ್ರಿ, ಎದ್ದೇಳ್ತಾಳೆ ನಮ್ಮ ಅಕ್ಕನ ಹೇಳ್ದಂಗೆ. ನಾನು ಎಲ್ಲಿಗೆ ಹೋಗ್ಲಿ ಹೋಗು ದುಡ್ಕ, ಸತ್ರ ಸಾಲಿ ಬದುಕ್ಲಿ ಬದುಕ್ಲಿ. ಅಮ್ಮನೇನೋ ಸತ್ರೆ ನನ್ನ ಗಂಡ ಮೇಲೆ ಬರೋದು ದೂರು.
ಏಯ್ ಮುಚ್ಚು ಬಾಯಿ, ಮುಚ್ಚು ಬಾಯಿ,
ಮುಚ್ಕೊಂಡೇ ಇರೋದು ಬಾಯಿ. ಫಸ್ಟ್ ಹೋಗಿ ನಿಮ್ಮ ಅಪ್ಪನ ಫೋನ್ ಮಾಡಿ ಇರೋ ವಿಷಯನೆಲ್ಲ ಹೇಳ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ದುಡ್ಡು ವಸೂಲಾಕು. ನಮ್ಮ ಅಮ್ಮನ ಫಸ್ಟ್ ದುಡ್ಡು ಕೊಡು, ಎದ್ದೇಳ್ತಾಳೆ ನಮ್ಮ ಅಮ್ಮನು.
ಥೋ ತರೀಕೆ ನನ್ನ ತಲೆಗೆ ಬಂತಾ?
ಕಾಲಕ್ಕೆ ಬಂತು ಕೈಗೆ ಬಂತು ಕಾಲಕ್ಕೆ ಬಂತು ಅದೆಲ್ಲ ಬೇಕಾಗಿಲ್ಲ. ನಿಮ್ಮ ಅಪ್ಪನಿಗೆ ಫೋನ್ ಮಾಡು, ಫೋನ್ ಮಾಡು ನಿಮ್ಮ ಅಪ್ಪನಿಗೆ.
ಏಯ್ ನಮ್ಮಪ್ಪನ ತಿರ್ಗಾ ನನ್ನನ್ನೇ ಉಗಿತಾನೆ, ಬೇಡ ಬೇಡ ಅವಳನ್ನ ಕರ್ಕೊಂಡು ಹೋಗ್ಬೇಡ ಅಂತ ಹೇಳಿದ್ನು. ನಾನು ಒಳ್ಳೆಯವಳಲ್ಲ ಅಂತ ಕರ್ಕೊಂಬಂದಿದ್ದಕ್ಕೆ ಇವತ್ತು ನನ್ನ ತಲೆಗೆ ತಂದ್ಲು.
ಒಟ್ನಾಗಿ ಎಲ್ಲರೂ ಸೇರ್ಕೊಂಡು ಕ್ರೋಮ ಕಳಿಸ್ಬಿಟ್ರಿ ಇವಳನ್ನ ಸರೋಜಿನ.
ಅದೇನು ಕ್ರೋಮನೇ ಲೇ ಸುರೇಶ, ಏನದು? ಅಜ್ಜಿ ಕ್ರೋಮ ಅಲ್ಲ, ಅದು ಕೋಮ ಕೋಮ. ಸುಮ್ಮನೆ ಇವ್ರು ಉಸಿರಾಡ್ತಾ ಇರ್ತಾರಷ್ಟೇ, ಮಾತಿಲ್ಲ ಕತೆ ಇಲ್ಲ, ಜ್ಞಾನ ತಪ್ಪೋಗಿರ್ತೈತೆ.
ಹೌದೇನಾ?
ಅಯ್ಯೋ, ಒಳ್ಳೆ ಕೆಲಸ ಆಗೋಯ್ತಲ್ಲೋ, ಇವಾಗ ಏನು ಮಾಡೋದು?
ಏನು ಮಾಡೋಕ್ಕಾಗಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಬೇಕು. ಅವರು ಗ್ಲೂಕೋಸ್ಗಳು ಹಾಕ್ತಾರೆ. ಇವ್ರು ಮಾತಾಡೋವರೆಗೂ ಅಲ್ಲೇ ಇರ್ಬೇಕು ಆಸ್ಪತ್ರೆಗೆ. ಊಟ ಇಲ್ಲ ಅಂತಂದ್ರೆ ಸತ್ತೋತಾಳೆ ಅಷ್ಟೇ. ಇನ್ನ ಆಸ್ಪತ್ರೆ ಒಳಗೆ ದಿನ ಗ್ಲೂಕೋಸ್ಗಳು ಹಾಕಿ ಹಾಕಿ ಅವ್ರ ಜೀವನ ಕಾಪಾಡ್ಕೊಂತಾರೆ.
ಮಲ್ಲೇಶಿ, ಏನೋ ಒಂದು ದುಡ್ಡಕ್ಕೊಂದು ವ್ಯವಸ್ಥೆ ಮಾಡಪ್ಪ. ಆ ದುಡ್ಡು ಅಂದ್ರೆ ಬಲೆ ಪ್ರಾಣ ಇಕ್ಕೊಂಡವಳೆ, ಹಂಗಾನೆ ಎದ್ದೇಳ್ತಾಳೇನೋ. ನಮ್ಮ ಶಿವಪ್ಪನ್ಗೆ ಇದೆಲ್ಲ ತಿಳಿದ್ರೆ ದೊಡ್ಡ ಜಗಳನೇ ಆಗ್ಬಿಡ್ತದೆ. ಏನೋ ಒಂದು ವ್ಯವಸ್ಥೆ ಮಾಡಪ್ಪ.
ನಮ್ಮ ಅಪ್ಪನ ಫೋನ್ ಮಾಡ್ತೀನಿ ಅಜ್ಜಿ, ನಮ್ಮ ಅಪ್ಪನ ಏನು ಹೇಳ್ತಾನೆ ನೋಡ್ತೀನಿ.
ಹಂಗೆ ಮಾಡಿ ಪುಣ್ಯ ಕಟ್ಕಪ್ಪ. ಮುಂದುವರಿಯುವುದು.